ಮಾಜಿ ಪ್ರಧಾನಿ ದೇವೇಗೌಡರ ವಂಶದ ಕುಡಿ HD Revanna ಅವರ ಪುತ್ರ, ಹಾಸನದ ಮಾಜಿ ಸಂಸದ prajwal revanna ಅಪರಾಧಿ. ಮನೆ ಕೆಲಸದ ಮಹಿಳೆ ಮೇಲೆ ಕಾಮುಕನಂತೆ ಎರಗಿದ ಅತ್ಯಾಚಾರಿ. ಅದೇ ಪ್ರಜ್ವಲ್ ರೇವಣ್ಣನಿಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಸಾಯುವರೆಗೂ ಜೈಲು ಶಿಕ್ಷೆಯನ್ನು ವಿಧಿಸಿದೆ. prajwal revanna ಮನೆ ಕೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಎಸಗಿದ್ದು ಸಾಕ್ಷಿ ಸಮೇತ ರುಜುವಾತಾಗಿದ್ರಿಂದ ಜೀವನ ಪರ್ಯಂತ ಜೈಲಲ್ಲೇ ಇರಬೇಕು, ಬೇರೆ ದಾರಿಯೇ ಇಲ್ಲ ಅಂತ ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ಸಾಯುವರೆಗೂ ಜೀವಿತಾವಧಿ ಶಿಕ್ಷೆಯನ್ನು ವಿಧಿಸಿದ್ದಾರೆ. ಕೆಆರ್ ನಗರ ಮೂಲದ ಮನೆಗೆಲಸದ ಮಹಿಳೆ prajwal revanna ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ರು. ತಾಯಿ ವಯಸ್ಸಿನ ಆ ಮಹಿಳೆಯ ಮೇಲೆ prajwal revanna ಅತ್ಯಾಚಾರ ಎಸಗಿದ್ದ. ಅತ್ಯಾಚಾರ ನಡೆಸೋ ಜೊತೆಗೆ prajwal revanna video ಮಾಡ್ಕೊಂಡಿದ್ದ. ಈಗ ಆರೋಪಗಳೆಲ್ಲ ಸತ್ಯ ಅಂತ ನ್ಯಾಯಾಲಯ ಪರಿಗಣಿಸಿದೆ. ಎಸ್ಐಟಿ ಅಧಿಕಾರಿಗಳು ಕೊಟ್ಟ ಎಲ್ಲಾ ಸಾಕ್ಷಿಗಳು ಪೂರಕವಾಗಿದ್ದು ಪ್ರಜ್ವಲ್ ರೇವಣ್ಣನನ್ನ ಅಪರಾಧಿ, ದೋಷಿ ಅಂತ ಕೋರ್ಟ್ ನಿರ್ಧರಿಸಿ ಸಾಯೋವರೆಗೂ ಜೈಲು ಶಿಕ್ಷೆಯನ್ನು ವಿಧಿಸಿದೆ. 2024ರ ಲೋಕಸಭೆ ಚುನಾವಣೆಗೆ ಇನ್ನೊಂದು ವಾರ ಇರುವಾಗಲೇ ಪ್ರಜ್ವಲ್ ರೇವಣ್ಣರ ಅಶ್ಲೀಲ ವಿಡಿಯೋಗಳು ಲೀಕ್ ಆಗಿದ್ವು. ಕೆಲವರು ಹೇಳೋ ಪ್ರಕಾರ 2000ಕ್ಕೂ ಹೆಚ್ಚು ವಿಡಿಯೋಗಳಿದ್ವಂತೆ. ಆದ್ರೆ ಈ ವಿಡಿಯೋಗಳಲ್ಲಿ ಎಲ್ಲೂ ಕೂಡ ಪ್ರಜ್ವಲ್ ಮುಖ ಕಾಣಿಸಿರ್ಲಿಲ್ಲ. ನನ್ನ ಮುಖ ಕಾಣಲ್ಲ, ನಾನು ತಪ್ಪಿಸ್ಕೊಳ್ಬಹುದು ಅಂತ ಪ್ರಜ್ವಲ್ ಅಂದುಕೊಂಡಿದ್ದ. ಆದ್ರೆ prajwal revanna ಅದೆಷ್ಟು ಬುದ್ಧಿವಂತನಾಗಿದ್ರು ಆತನ ಎಡಗೈ ಮಧ್ಯದ ಬೆರಳಿನಲ್ಲಿರುವ ಮಚ್ಚೆ ಮತ್ತು ಎಡಗೈಯಲ್ಲಿ ಗಾಯದ ಗುರುತು ಹಾಗೂ ದೇಹದ ಕೆಲವು ಭಾಗಗಳಿಂದ ಇದು ಪ್ರಜ್ವಲ್ ರೇವಣ್ಣನೇ ಅಂತ ಗುರುತಿಸಲಾಗಿತ್ತು. ಡಿಎನ್ಎ ಪರೀಕ್ಷೆಗಳು ಸಂತ್ರಸ್ತೆಯ ಬಟ್ಟೆಯಲ್ಲಿದ್ದ ವೀರ್ಯಾಣು ಆಧಾರದ ಮೇಲೆ ಪ್ರಜ್ವಲ್ ರೇವಣ್ಣನೇ ಅಪರಾಧಿ ಅನ್ನೋದು ಸಾಬೀತಾಗಿತ್ತು. ಪ್ರಜ್ವಲ್ ರೇವಣ್ಣನ ಜನನಾಂಗದ ಬಗ್ಗೆಯೂ ಟರ್ಕಿ ತಂತ್ರಜ್ಞಾನ ಬಳಸಿ ಈತನೇ ಅಪರಾಧಿ ಅನ್ನೋದನ್ನ ಎಸ್ಐಟಿ ಸಾಬೀತುಪಡಿಸಿತ್ತು. ಧ್ವನಿ ಪರೀಕ್ಷೆ, ಪ್ರಜ್ವಲ್ ಮೊಬೈಲ್ನಲ್ಲಿದ್ದ ಅಶ್ಲೀಲ ವಿಡಿಯೋಗಳು, ಫೋಟೋಗಳು ಕೂಡ ಪ್ರಮುಖ ಸಾಕ್ಷಿಗಳಾಗಿತ್ತು. ಹಾಗಿದ್ರೆ ಈ ಟರ್ಕಿ ತಂತ್ರಜ್ಞಾನ ಏನು, ಅದರ ಬಗ್ಗೆ ಒಂದಷ್ಟು ಮಾಹಿತಿ ಇಲ್ಲಿದೆ ನೋಡಿ. prajwal revanna ವೈರಲ್ ಆದ ವಿಡಿಯೋ ಪ್ರಕರಣದಲ್ಲಿ ಭಾರತದಲ್ಲಿ ಮೊದಲ ಬಾರಿಗೆ ಟರ್ಕಿಯಲ್ಲಿ ಬಳಕೆಯಾಗೋ anatomical comparison of genital feature ಎಂಬ ಅತ್ಯಾಧುನಿಕ ತಂತ್ರಜ್ಞಾನವನ್ನ ವಿಶೇಷ ತನಿಖಾ ತಂಡ ಬಳಸಿದೆ. Anatomical comparison of genital features ಎಂಬ ತಂತ್ರಜ್ಞಾನವು ವ್ಯಕ್ತಿಯ ಜನನೇಂದ್ರಿಯ ಭೌತಿಕ ಲಕ್ಷಣಗಳನ್ನು ಆಧರಿಸಿ ಗುರುತನ್ನ ಪತ್ತೆ ಹಚ್ಚುವ ವಿಧಾನವಾಗಿದೆ. ಈ ತಂತ್ರಜ್ಞಾನವು ಫಿಂಗರ್ ಪ್ರಿಂಟ್ ಗುರುತಿನ ರೀತಿಯಲ್ಲೇ ಕಾರ್ಯವನ್ನು ನಿರ್ವಹಿಸುತ್ತೆ. ಆದ್ರೆ ಇದು ಖಾಸಗಿ ಅಂಗಗಳ ರಚನೆಯನ್ನ ವಿಶ್ಲೇಷಿಸುತ್ತೆ. ಒಬ್ಬ ವ್ಯಕ್ತಿಯ ಜನನೇಂದ್ರಿಯ ರಚನೆಯು ಇನ್ನೊಬ್ಬರಿಗಿಂತ ಭಿನ್ನವಾಗಿರುತ್ತೆ. ಇದು ಈ ತಂತ್ರಜ್ಞಾನದ ವಿಶಿಷ್ಟತೆಯಾಗಿದೆ. ಈ ವಿಧಾನವನ್ನ ಟರ್ಕಿಯಲ್ಲಿ ಕೆಲವು ಕಾನೂನಿನ ತನಿಖೆಗಳಲ್ಲಿ ಯಶಸ್ವಿಯಾಗಿ ಬಳಸಲಾಗಿದೆ. ಭಾರತದಲ್ಲಿ ಮೊದಲ ಬಾರಿಗೆ ಎಸ್ಐಟಿಯಿಂದ ಅಳವಡಿಸಲಾಗಿದೆ. ತನಿಖೆಯ ಸಂದರ್ಭದಲ್ಲಿ ವಿಡಿಯೋದಿಂದ ಸ್ಕ್ರೀನ್ ಶಾಟ್ಗಳನ್ನು ತೆಗೆದುಕೊಂಡು ಅವುಗಳನ್ನ ಹೈ ರೆಸೊಲ್ಯೂಷನ್ ಚಿತ್ರಗಳಾಗಿ ಪರಿವರ್ತಿಸಲಾಗುತ್ತೆ. ನಂತರ ಆರೋಪಿಯ ಖಾಸಗಿ ಅಂಗ, ಸೊಂಟ, ಕೈಯ ಫೋಟೋಗಳನ್ನ ಮೆಡಿಕಲ್ ಪ್ರಕ್ರಿಯೆ ಪ್ರಕಾರ ತೆಗೆದುಕೊಳ್ಳಲಾಗುತ್ತೆ. ಈ ಫೋಟೋಗಳನ್ನ ಚರ್ಮ ವೈದ್ಯರು ಮತ್ತು ಮೂತ್ರಶಾಸ್ತ್ರಜ್ಞರು ಪರಿಶೀಲಿಸುತ್ತಾರೆ. ವಿಡಿಯೋದಿಂದ ಪಡೆದ ಚಿತ್ರವನ್ನ ಆರೋಪಿಯ ಫೋಟೋದೊಂದಿಗೆ ಹೋಲಿಕೆ ಮಾಡಲಾಗುತ್ತೆ. ಒಂದು ಭಾಗವಾದ್ರೂ ಹೊಂದಿಕೆ ಆದ್ರೆ ವಿಡಿಯೋದಲ್ಲಿರುವ ವ್ಯಕ್ತಿಯ ಗುರುತನ್ನ ಖಚಿತಪಡಿಸೋಕೆ ಸಾಕ್ಷಿಯಾಗಿ ಪರಿಗಣಿಸಲಾಗುತ್ತೆ. ಇದನ್ನೇ prajwal revanna ಪ್ರಕರಣದಲ್ಲಿ ಎಸ್ಐಟಿ ಬಳಸಿಕೊಂಡು ಕೋರ್ಟ್ಗೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖಿಸಿದೆ. ವಿಡಿಯೋ ವೈರಲ್ ಆಗುತ್ತೆ, ಆದ್ರೆ ವಿಡಿಯೋದಲ್ಲಿರೋ ವ್ಯಕ್ತಿ ಯಾರು ಅಂತ ಗೊತ್ತಾಗಲ್ಲ. ಹೀಗಿದ್ರೂ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಸ್ಐಟಿ ತನಿಖೆಯನ್ನ ಮಾಡಿದೆ. ಡಿಜಿಟಲ್ ಎವಿಡೆನ್ಸ್, ಫಾರೆನ್ಸಿಕ್ ಎಕ್ಸ್ಪರ್ಟ್ಗಳ ಮೂಲಕ ಟೆಕ್ನಿಕಲ್ ಸಾಕ್ಷಿಗಳನ್ನ ಸಂಗ್ರಹಿಸಿದ್ದಾರೆ. ಎಸ್ಐಟಿ ಸಂಗ್ರಹಿಸಿದ ಸಾಕ್ಷ್ಯ ಮುಂದಿಟ್ಟು ಎಸ್ಪಿಪಿಗಳಾದಂತಹ ಅಶೋಕ್ ನಾಯಕ್ ಮತ್ತು ಬಿಎನ್ ಜಗದೀಶ್ ವಾದವನ್ನ ಮಂಡಿಸಿದ್ದಾರೆ. ಇವರ ವಾದಕ್ಕೆ ಕೋರ್ಟ್ ಪ್ರಶಂಸೆ ವ್ಯಕ್ತಪಡಿಸಿದೆ. 480 ಪುಟಗಳ ತೀರ್ಪು ಬರೆಸಿದ್ದಾರೆ. ಎಸ್ಐಟಿ ಈ ಕೆಲಸಕ್ಕೆ ನ್ಯಾಯಮೂರ್ತಿಗಳು ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಎಸ್ಐಟಿ ಕಾರ್ಯಕ್ಕೆ ಶಬ್ಬಾಸ್ಗಿರಿ ಕೊಟ್ಟಿದ್ದಾರೆ.
ಮೊದಲನೇದಾಗಿ ನಾನು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ವಿಶೇಷವಾಗಿ ಸಿಒಡಿ ಅವರಿಗೆ ಅವರು ಮಾಡಿರ್ತಕ್ಕಂಥ ಉತ್ತಮವಾದ ಕೆಲಸದ ಬಗ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದ್ರೆ ಬಹಳ ಅಚ್ಚುಕಟ್ಟಾಗಿ ಈ ಕೇಸನ್ನು ಅವರು ಮೊದಲಿಂದಲೂ ಕೂಡ BK Singh ಅವರ ನೇತೃತ್ವದಲ್ಲಿ ನಾವು ಒಂದು ಟೀಮನ್ನು ಮಾಡಿದ್ದು, ಎಲ್ಲ ರೀತಿಯ ಎವಿಡೆನ್ಸ್ಗಳನ್ನು ಅವರು ಕೊಟ್ಟಿದ್ದಾರೆ. ಹಾಗಾಗಿ ನ್ಯಾಯಾಧೀಶರು ತೀರ್ಮಾನ ತಗೊಳ್ಳೋದಕ್ಕೆ ಅನುಕೂಲ ಆಯಿತು ಅಂತೇಳಿ ನಾನು ಅಂದ್ಕೊಳ್ತೇನೆ. ಇದು ನಿಜಕ್ಕೂ ಕೂಡ ಒಂದು ಹಿಸ್ಟಾರಿಕಲ್ ಡಿಸಿಷನ್ನು, ಜಡ್ಜ್ಮೆಂಟು. ಅದರಿಂದ ನಮಗೆ ಪೊಲೀಸ್ ಇಲಾಖೆಗೆ ಒಂದು ಒಳ್ಳೆಯ ಕೀರ್ತಿ ಬಂದಾಗ ಆಗಿದೆ. 1 ವರ್ಷ 4 ತಿಂಗಳು, 1 ವರ್ಷ ಸಾಮಾನ್ಯವಾಗಿ ಈ ಥರ ಕೇಸ್ಗಳೆಲ್ಲ ವರ್ಷಗಟ್ಟಲೆ ತಗೊಳುತ್ತೆ. ಅಂಥದ್ರಲ್ಲಿ ಅವರು 1 ವರ್ಷ 4 ತಿಂಗಳಲ್ಲಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಹೇಳಲೇಬೇಕು.
ಆರೋಪಿ prajwal revanna ಮಾಜಿ MP ರವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ ಸಂಪೂರ್ಣ ಜೀವನದ ಉದ್ದಕ್ಕೂ ಜೈಲಿನಲ್ಲಿ ಇರಬೇಕಾಗತ್ತೆ.
ಕೋರ್ಟ್ ಇವತ್ತು ಮಾಜಿ ಸಂಸದ prajwal revanna ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ಸೆಕ್ಷನ್ 276K ಮತ್ತೆ ಅವನ ಜೀವಿತಾವಧಿವರೆಗೂ ಇರತಕ್ಕಂಥ ಜೀವಾವಧಿ ಶಿಕ್ಷೆಯನ್ನ 276Nಗೆ ವಿಧಿಸಿದೆ. ಅದರ ಜೊತೆಗೆ ಬೇರೆ ಬೇರೆ ಸೆಕ್ಷನ್ಗಳಿರ್ತಕ್ಕಂಥ ಅನೇಕ ಅಪರಾಧಗಳಲ್ಲಿ ಆತನಿಗೆ ಶಿಕ್ಷೆಯನ್ನ ಘೋಷಿಸಿದೆ.
ಕಟಕಟೆಯಲ್ಲೇ prajwal revanna ಕಣ್ಣೀರು ಹಾಕಿ ನ್ಯಾಯಾಲಯದ ಮುಂದೆ ಮಾನವೀಯತೆ ಅಸ್ತ್ರವನ್ನ ಬಳಸಿದ್ದಾರೆ. ಆದ್ರೆ ಕೋರ್ಟ್ ಕಾನೂನನ್ನ ಬಿಟ್ಟು ಅಪರಾಧಿಯ ಕಣ್ಣೀರನ್ನ ಪರಿಗಣಿಸಲಿಲ್ಲ. ಆಮೇಲೆ ಮತ್ತೆ ಇಡೀ ಪ್ರಕರಣವನ್ನ ಕೂಲಂಕುಷವಾಗಿ ನೋಡಿ ಓದಿ ಹೇಳಿದ ನ್ಯಾಯಾಧೀಶರು prajwal revanna ಸಾಯೋ ತನಕ ಜೈಲಿನಲ್ಲಿರೋದೇ ಸೂಕ್ತ ಅಂತ ತೀರ್ಪು ಕೊಟ್ರು. ಜೊತೆಗೆ ಪ್ರಜ್ವಲ್ ರೇವಣ್ಣನಿಗೆ 11,50,000 ರೂಪಾಯಿಯಷ್ಟು ದಂಡನು ಹಾಕಿದ್ದು 11,25,000 ರೂಪಾಯಿಯನ್ನ ಸಂತ್ರಸ್ತೆಗೆ ಪರಿಹಾರವಾಗಿ ನೀಡಬೇಕು ಅಂತ ಆದೇಶವನ್ನ ಮಾಡಿದ್ರು. ಕೋರ್ಟ್ ಆದೇಶ ಬರ್ತಾ ಇದ್ದಂತೆ ಕಟಕಟೆಯಲ್ಲಿ ಅತ್ಯಾಚಾರಿ prajwal revanna ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದ.
ಕೊನೆಗೆ ಪೊಲೀಸರು ಪ್ರಜ್ವಲ್ ರೇವಣ್ಣನನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಿದ್ರು. ನಿನ್ನೆಯಿಂದ ಸಾಯೋವರೆಗೂ ಪ್ರಜ್ವಲ್ revanna ಜೈಲಿನಲ್ಲೇ ಕಂಬಿ ಎಣಿಸುವಂತಾಗಿದೆ. ಪ್ರಜ್ವಲ್ ರೇವಣ್ಣನಿಗೆ ನಿನ್ನೆಯಿಂದಲೇ ಜೈಲುವಾಸ ಆರಂಭ ಆಗಿದೆ. ಇದೀಗ ಪ್ರಜ್ವಲ್ ರೇವಣ್ಣಗೆ ಜೈಲಾಧಿಕಾರಿಗಳು ಕೈದಿ ನಂಬರ್ ಅನ್ನ ಕೊಟ್ಟಿದ್ದಾರೆ. prajwal revanna ಕೈದಿ ನಂಬರ್ 15528 ಅಂತ ತಿಳಿದು ಬಂದಿದೆ. ಇನ್ನು ಮುಂದೆ ಪ್ರಜ್ವಲ್ ಜೀವನ ಶೈಲಿ ಸಂಪೂರ್ಣವಾಗಿ ಬದಲಾಗಲಿದೆ. prajwal revanna ಅತ್ಯಾಚಾರಿ ಅನ್ನೋದು ಸಾಬೀತಾಗಿದೆ. ಇನ್ನು 3 ಪ್ರಕರಣಗಳು ತನಿಖೆ ಆಗ್ತಾ ಇದೆ. ಆ ಪ್ರಕರಣಗಳ ತೀರ್ಪು ಹೊರಬಿದ್ದಿಲ್ಲ. ಹೀಗಾಗಿ prajwal revanna ಬಿಡುಗಡೆ ಆಗಬಹುದು, ಜಾಮೀನು ಪಡೆದು ಹೊರಗೆ ಬರಬಹುದು ಅನ್ನೋದೆಲ್ಲ ಸದ್ಯಕ್ಕೆ ಬರೀ ಕಲ್ಪನೆ. ಆದರೂ prajwal revanna ಕಾನೂನು ಹೋರಾಟಕ್ಕೆ ಸಂವಿಧಾನದಲ್ಲಿ ಅವಕಾಶಗಳಿವೆ. ಬರೀ ಒಂದೇ ಒಂದು ಕೇಸ್ ಆಗಿದ್ರೆ ಪ್ರಜ್ವಲ್ ರೇವಣ್ಣನಿಗೆ ಏನಾದರೂ ಸ್ವಲ್ಪ ರಿಲೀಫ್ ಆಗ್ತಾ ಇತ್ತೇನೋ. ಆದ್ರೆ ಇನ್ನು 3 ಪ್ರಕರಣಗಳು ವಿಚಾರಣೆ ಹಂತದಲ್ಲಿದೆ. ಹೀಗಾಗಿ prajwal revanna ಮೇಲ್ಮನವಿ ಹಾಕಿದ್ರೂ ಪ್ರಯೋಜನ ಇಲ್ಲ ಅನ್ನೋದು ಸಂತ್ರಸ್ತೆ ಪರ ವಕೀಲರ ವಾದ. ಏನೇ ಆಗ್ಲಿ, ದೇವ್ರು ದಿಂಡ್ರು ಪೂಜೆ ಪುನಸ್ಕಾರ ಅಂತ ಜನರ ಮುಂದೆ ಪೋಸ್ ಕೊಡ್ತಾ ಇದ್ದ prajwal revanna 4 ಗೋಡೆ ಮಧ್ಯೆ ಮಾಡಿದ ಕೃತ್ಯ ಘನಘೋರ ಅಂತ ಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ಸಾಯೋವರೆಗೂ ಜೈಲು ಶಿಕ್ಷೆಯನ್ನ ವಿಧಿಸಿದೆ. prajwal revanna ಪ್ರಕರಣದಲ್ಲಾದ ಶಿಕ್ಷೆ ದೇಶಕ್ಕೆ ಮಾದರಿಯಾಗಿದೆ.